ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಈಗ ಇನ್ನೊಂದು ಸಣ್ಣ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕತೆ ಹೆಸರು ತಿರುಗುಬಾಣ. ಮಂಜು, ನಮ್ಮ ಬಟ್ಟೆಗಳ ಜೊತೆ ನಮ್ಮ ಅತ್ತೆ ಬಟ್ಟೆಗಳನ್ನೆಲ್ಲ ಸೇರಿಸಬೇಡ, ಅವರದನ್ನು ಸಪ್ರೇಟಾಗಿ ವಾಷಿಂಗ್ ಮಿಷಿನ್ಗೆ ಹಾಕು ರಜನಿ ಹೇಳಿದಾಗ ಕೆಲಸದಾಕೆ ಮಂಜುಳಾ ಅಚ್ಚರಿಯಿಂದ ಕೇಳಿದಳು, ಯಾಕೆ ಮೇಡಮ್? ಅದು ಅವ್ರಿಗೆ ವಯಸ್ಸಾಗಿದೆ ಅಲ್ವಾ, ಅವ್ರ ಬಟ್ಟೆ ಎಲ್ಲ ಹೊಲಸಾಗಿರುತ್ತೆ, ಒಂಥರ ವಾಸನೆ, ಅದಕ್ಕೆ ಬೇರೆ ಆಗಿಬಿಡೆ ಹಾಕ್ಬಿಡು ಎಂದಾಗ ಮನದೊಳಗೆ ನಕ್ಕ ಮಂಜುಳಾ, ಅವ್ರಿಗೆ ಹೋಲಿಸಿದ್ರೆ ನಿಮ್ಮ ಬಟ್ಟೆಗಳೇ ಗಬ್ನಾರುತ್ತೆ ಎಂದು ಗೊಣಗಿಕೊಂಡಳು. ಅತ್ತೆ, ನೀವು ಊಟ ಮುಗಿಸ್ಬಿಡಿ. ಪುಸ್ತಕ ಓದುತ್ತಿದ್ದ ಸಹನಾ ಅವರ ಬಳಿಗೆ ಬಂದ ರಜನಿ ಹೇಳಿದಾಗ ಗಡಿಯಾರದ ಕಡೆ ನೋಡಿದರು ಸಹನಾ. ಇಷ್ಟು ಬೇಗನಾ? ಇನ್ನು ಎಂಟು ಗಂಟೆ ಕೂಡ ಆಗಿರಲಿಲ್ಲ. ಮಧ್ಯಾಹ್ನದ ಊಟ ಮೂರುವರೆ ಹೊತ್ತಿನಲ್ಲಿ ಆಗಿತ್ತು. ಹ್ಞೂ, ನೀವು ಮುಗಿಸ್ಬಿಡಿ ಮುಗುಮ್ಮಾಗಿ ಹೇಳಿದಳು ರಜನಿ. ರವಿನೂ ಬರಲಿ ಬಿಡಮ್ಮ, ರಾತ್ರಿ ಊಟದ ಹೊತ್ತಲ್ಲೇ ಒಂದು ಸ್ವಲ್ಪ ಬಿಡುವಾಗಿ ಮಾತಾಡೋಕೆ ಸಿಗೋದು ಎಂದರು ಸಹನಾ. ಹೌದತ್ತೆ, ನಮಗೂ ಅವ್ರು ಅವಾಗಲೇ ಬಿಡುವಾಗಿ ಸಿಗೋದು. ನಿಮ್ಮ ಜೊತೆನೇ ಮಾತಾಡ್ತಾ ಕೂತ್ರೆ ನಮ್ಮ ಜೊತೆ ಮಾತಾಡೋದು ಯಾವಾಗ? ಇಷ್ಟು ವಯಸ್ಸಾಗಿದೆ ನಿಮಗೆ, ಗಂಡ ಹೆಂಡತಿ ಮಕ್ಕಳು ಖುಷಿಯಾಗಿ ಒಟ್ಟಾಗಿ ಸಮಯ ಕಳೀಲಿ ಅನ್ನೋ ಯೋಚನೆನೇ ಇಲ್ವಲ್ಲ ಪಟ್ಟೆಂದು ಉತ್ತರಿಸಿದಳು. ಮುಖಕ್ಕೆ ಹೊಡೆದಂತೆ ಹೇಳಿದ ಸೊಸೆಯ ಮಾತನ್ನು ಕೇಳಿ ಸಹನಾ ಅವರ ಮುಖ ಬಾಡಿತು. ಡೈನಿಂಗ್ ಟೇಬಲ್ ಮೇಲೆ ಒಂದು ತಟ್ಟೆಯಲ್ಲಿ ಅನ್ನ ಬಿಡಿಸಿ ಒಂದು ಸಣ್ಣ ಕಪ್ನಲ್ಲಿ ಸಾರು, ಇನ್ನೊಂದರಲ್ಲಿ ಪಲ್ಯ, ಮತ್ತೆ ಇನ್ನೊಂದರಲ್ಲಿ ಮೊಸರು ಇಟ್ಟು ತನ್ನ ರೂಮಿನೊಳಗೆ ಸೇರಿಕೊಂಡಳು ರಜನಿ. ಮೊಮ್ಮಕ್ಕಳಿಬ್ಬರೂ ಅವರವರ ರೂಮಿನಲ್ಲಿ ಓದುತ್ತಾ ಕುಳಿತಿದ್ದರು. ಸೊಸೆ ಮೊಬೈಲ್ ಹಿಡಿದು ರೂಮು ಸೇರಿದ್ದಳು. ಮಗ ಇನ್ನೂ ಆಫೀಸ್ನಿಂದ ಬಂದಿರಲಿಲ್ಲ. ಒಬ್ಬಂಟಿಯಾಗಿ ಊಟ ಮಾಡಲು ಕುಳಿತ ಸ ಸಹನಾ ಅವರಿಗೆ ತುತ್ತು ಗಂಟಲಲ್ಲಿ ಇಳಿಯುವುದಿಲ್ಲವೆಂದು ಮುಷ್ಕರ ಹೂಡಿತ್ತು. ಒಂದೊಂದು ಅಗುಳಿನ ಬೆಲೆಯೂ ತಿಳಿದಿದ್ದ ಪ್ರೌಢ ಹೆಣ್ಣುಮಗಳು ಅನ್ನವನ್ನು ತಟ್ಟೆಯಲ್ಲಿ ಚೆಲ್ಲಿ ಅನ್ನಬ್ರಹ್ಮನಿಗೆ ಅಪಮಾನ ಮಾಡಲು ಬಯಸದೆ ಕಷ್ಟಪಟ್ಟು ತುತ್ತು ತುತ್ತಿಗೂ ನೀರು ಕುಡಿಯುತ್ತಾ ಊಟ ಮುಗಿಸಿದರು. ತಮ್ಮ ತಟ್ಟೆಯನ್ನು ತಾವೇ ತೊಳೆದು ಇಡುವ ಅಭ್ಯಾಸ ಮೊದಲಿನಿಂದಲೂ. ಆದರೆ ಈಗ ತಟ್ಟೆಯನ್ನಾಗಲಿ ಲೋಟವನ್ನಾಗಲಿ ಅಥವಾ ಬೇರೆ ಯಾವುದೇ ಪಾತ್ರವನ್ನಾದರೂ ತೊಳೆಯಬಾರದೆಂದು ಸೊಸೆಯ ಕಟ್ಟಪ್ಪಣೆ ಮಾಡಿದ್ದಳು. ಎಂಜಲು ತೊಟ್ಟೆ ಒಣಗಬಾರದು ಎಂದು ತಿಳಿದಿದ್ದ ಸಹನಾ ತಮ್ಮ ಮನಸ್ಸಿನ ತೃಪ್ತಿಗೆ ತಟ್ಟೆ ತೊಳೆದರೂ ಸೊಸೆಯ ಆಣತಿಯಂತೆ ತೊಳೆದ ತಟ್ಟೆಯನ್ನೂ ಸಿಂಕಿನಲ್ಲೇ ಬಿಡುವರು. ನಿದ್ರೆ ಬಾರದೇ ಇದ್ದರೂ ಕೋಣೆಯೊಳಗೆ ಹೋಗಿ ಹಾಸಿಗೆ ಸೇರಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಮಗ ಮನೆಗೆ ಬಂದಿದ್ದ. ಹೆಂಡತಿ ಮಕ್ಕಳ ನಡುವೆ ಕುಳಿತವನಿಗೆ ಅಮ್ಮನೆಂಬ ಜೀವ ತನ್ನ ದಾರಿ ಕಾಯುತ್ತಿರಬಹುದು ಎಂಬ ಯೋಚನೆ ಕೂಡ ಮೂಡಿರಲಿಲ್ಲ. ಊಟಕ್ಕೆ ಕೊಡುವ ಮುಂಚೆ ಅಮ್ಮನ ಊಟ ಆಯ್ತಾ ಎಂದು ಕೇಳಿಬಿಟ್ಟರೆ ಅವನ ಕರ್ತವ್ಯ ಮುಗಿದ ಹಾಗೆ.
ಸಹನಾ ಸದಾಶಿವ ಅವರದ್ದು ಅನರೂಪ ದಾಂಪತ್ಯ. ಪ್ರೀತಿಯ ಕುರುಹಾಗಿ ಜನಿಸಿದ್ದು ಮಗ ರವಿ, ಮಗಳು ಸಂಧ್ಯಾ. ಸಂಧ್ಯಾಳನ್ನು ವಿದೇಶದಲ್ಲಿದ್ದ ರೋಹಿತ್ಗೆ ಮದುವೆ ಮಾಡಿಕೊಟ್ಟು ದಶಕವೇ ಕಳೆದಿತ್ತು. ಇಬ್ಬರು ಮಕ್ಕಳ ಸುಖೀ ಸಂಸಾರ ಸಂಧ್ಯಾಳದ್ದು. ರವಿಗೆ ಕೂಡ ಇವರೇ ಆರಿಸಿ ರಜನಿಯನ್ನು ಜೊತೆ ಮಾಡಿದ್ದರು. ಅವಳು ಕೂಡ ಚಿನ್ನದಂಥ ಸೊಸೆಯೇ. ಸಹನಾ ಸದಾಶಿವ ಹಳ್ಳಿಯಲ್ಲಿದ್ದ ಅವರ ಮೂಲ ಮನೆಯಲ್ಲಿ ಇದ್ದಾಗ ಮಗ, ಸೊಸೆ, ಮೊಮ್ಮಕ್ಕಳು ತಿಂಗಳು ಎರಡು ತಿಂಗಳಿಗೂ ಒಮ್ಮೆ ಬಂದು ಹೋಗಿ ಮಾಡುವಾಗ ಎಲ್ಲವೂ ಸರಿಯಾಗಿಯೇ ಇತ್ತು. ಎಪ್ಪತ್ತೆರಡು ವರ್ಷದ ಸದಾಶಿವಯ್ಯ ಅರವತ್ತೆಂಟರ ಸಹನಾ ಅವರನ್ನು ಒಂಟಿಯಾಗಿ ಬಿಟ್ಟು ಇಹಲೋಕದ ವ್ಯಾಪಾರ ಮುಗಿಸಿ ಹೊರಟಾಗಲೇ ಸಂಬಂಧಗಳ ನಿಜ ಅರ್ಥ ಅವರಿಗಾಗಿದ್ದು. ಹಳ್ಳಿಯಲ್ಲಿದ್ದ ಜಮೀನು ಮನೆ ಮಾರಿ ಬಂದ ಪುಟ್ಟ ಗಂಟಿನೊಂದಿಗೆ ಮಗನ ಮನೆ ಸೇರಿದ್ದರು ಸಹನಾ. ಮಗನ ಮನೆಯಲ್ಲಿ ಹಿರಿಯರಾಗಿ ಸೇರದೆ ಅತಿಥಿಯಾಗಿಯೇ ಉಳಿದರು ಎನ್ನುವುದಕ್ಕಿಂತ ಸೊಸೆ ಉಳಿಸಿದಳು ಎನ್ನುವುದೇ ಸೂಕ್ತವಾಗಿತ್ತು. ತನ್ನ ಸಂಸಾರದಲ್ಲಿ ಅವರೊಬ್ಬರು ಅನಪೇಕ್ಷಿತ ಅತಿಥಿ ಎಂಬುದನ್ನು ಕ್ಷಣ ಕ್ಷಣಕ್ಕೂ ಮಾತಿನಲ್ಲಿ ಕೃತಿಯಲ್ಲಿ ಎತ್ತಿ ತೋರಿಸುತ್ತಿದ್ದಳು ಸೊಸೆ ರಜನಿ. ಬಿ ಪಿ, ಶುಗರ್, ವಯೋಸಹಜ ಕಾಯಿಲೆಗಳೇನೂ ಇಲ್ಲದೆ ಆರೋಗ್ಯವಾಗಿ ಇದ್ದರೂ ಅವರನ್ನು ವಯಸ್ಸಾಗಿದೆ ವಯಸ್ಸಾಗಿದೆ ಎಂದು ಪದೇ ಪದೇ ಹೇಳುತ್ತಾ ಮೂಲೆಗುಂಪು ಮಾಡುವಲ್ಲಿ ಯಶಸ್ವಿಯಾಗಿದ್ದಳು. ಅಮ್ಮ, ನಾವು ಒಂದು ವಾರ ಟೂರ್ ಹೋಗ್ತಾ ಇದ್ದೀವಿ ಎಂದ ರವಿ. ಹೌದಾ, ಒಳ್ಳೆಯದಪ್ಪ, ಹೋಗಿ ಬನ್ನಿ. ಎಲ್ಲೆಲ್ಲಿಗೆ ಹೋಗಿ ಬರೋ ಯೋಚನೆ ಇದೆ? ಕುತೂಹಲದಿಂದ ಕೇಳಿದರು. ಸುಮಾರು ಜಾಗಕ್ಕೆ ಹೋಗೋ ಯೋಚನೆ ಇದೆ ಅತ್ತೆ. ಒಂದು ವಾರ ನೀವು ಇಲ್ಲಿ ಒಬ್ಬರೇ ಇರೋ ಕಷ್ಟ ಆಗುತ್ತಲ್ವಾ, ಅದಕ್ಕೆ ಒಂದು ವಾರದ ಮಟ್ಟಿಗೆ ನಿಮ್ಮನ್ನು ಇಲ್ಲಿ ಒಂದು ವೃದ್ಧಾಶ್ರಮದಲ್ಲಿ ಬಿಟ್ಟಿರ್ತೀವಿ. ನಾವು ಊರಿಗೆ ಬಂದಮೇಲೆ ನಿಮ್ಮನ್ನು ವಾಪಸ್ ಇಲ್ಲಿಗೆ ಕರ್ಕೊಂಡು ಬರ್ತೀವಿ ಎಂದಳು ರಜನಿ. ವೃದ್ಧಾಶ್ರಮ ಯಾಕೆ? ನಾನಿಲ್ಲಿ ಮನೇಲೇ ಇರ್ತೀನಿ. ಹೇಗಿದ್ದರೂ ಅಪಾರ್ಟ್ಮೆಂಟು, ಬೇರೆ ಜನ ಬರ್ತಾರೆ ಅನ್ನೋ ಯೋಚನೆ ಇಲ್ಲ. ದಿನದ ಕೆಲಸಕ್ಕೆ ಹೇಗಿದ್ರೂ ಮಂಜು ಬರ್ತಾಳಲ್ಲ, ನನಗೇನು ತೊಂದರೆ ಆಗಲ್ಲ ಎಂದರು ಸಹನಾ. ಅದು ಅಡುಗೆ? ಕೇಳಿದ ರವಿ. ಇದೇನೋ ಹೀಗಂತೀಯಾ, ಮೊದಲೆಲ್ಲ ಮಾಡ್ತಾ ಇರಲಿಲ್ವಾ? ಇಲ್ಲಿಗೆ ಬಂದಮೇಲೆ ಮಾಡ್ತಾ ಇಲ್ಲ ಅಷ್ಟೇ ಎಂದರು ಸಹನಾ. ಅವರಿಗೇಕೋ ವೃದ್ಧಾಶ್ರಮಕ್ಕೆ ಹೋಗಲು ಮನಸ್ಸಿಲ್ಲ. ಮನಸ್ಸಿನ ಒಂದು ಮೂಲೆಯಲ್ಲಿ ಮಗ ಸೊಸೆಯ ಜೊತೆ ಪ್ರವಾಸಕ್ಕೆ ಹೋಗುವ ಆಸೆಯೂ ಇತ್ತು. ಸದಾಶಿವ ಅವರೊಂದಿಗೆ ಎರಡು ಮೂರು ತಿಂಗಳಿಗೊಮ್ಮೆ ಯಾವುದಾದರೂ ದೇವಸ್ಥಾನಕ್ಕೋ ತೀರ್ಥಕ್ಷೇತ್ರಕ್ಕೋ ಹೋಗಿ ಬರುತ್ತಿದ್ದ ಸಹನಾ ಮಗನ ಮನೆಗೆ ಬಂದ ಮೇಲೆ ಅಪಾರ್ಟ್ಮೆಂಟ್ ಗೇಟು ದಾಟಿದ್ದು ಕೂಡ ಕಡಿಮೆಯೇ. ತೀರಾ ಹತ್ತಿರದ ಸಂಬಂಧಿಗಳ ಮದುವೆ ಮುಂಜಿ ಸಮಾರಂಭಗಳಿಗೂ ವಯಸ್ಸಾಗಿದೆ, ಇನ್ನೆಲ್ಲಿ ಓಡಾಡೋಕ್ಕಾಗುತ್ತೆ ಅನ್ನೋ ನೆಪ ಹೇಳಿಬಿಡುತ್ತಿದ್ದಳು ರಜನಿ. ಹಾಗಾಗಿ ಈ ನೆಪದಿಂದಲಾದರೂ ಪ್ರವಾಸಕ್ಕೆ ಹೋಗುವ ಆಸೆ ಮೂಡಿತ್ತು. ಆದರೆ ಬಾಯಿ ಬಿಟ್ಟು ಕೇಳಲು ಅಪಮಾನವೆನಿಸಿ ಸುಮ್ಮನಿದ್ದರು. ಅದೆಲ್ಲ ರಿಸ್ಕ್ ಬೇಡ ರೀ.
ಒಂದು ವಾರದ ಮಟ್ಟಿಗೆ ವೃದ್ಧಾಶ್ರಮಕ್ಕೆ ಬಿಟ್ಟು ಬನ್ನಿ. ಸೊಸೆ ಆಜ್ಞೆ ಇತ್ತ ಮೇಲೆ ಅದಕ್ಕೆ ಮಗ ಎದುರಾಡಿದ್ದು ಇತಿಹಾಸದಲ್ಲೇ ಕಂಡಿರಲಿಲ್ಲ ಸಹನಾ. ಒಂದು ವಾರಕ್ಕೆ ಆಗುವಷ್ಟು ಬಟ್ಟೆ ಜೋಡಿಸಿಕೊಂಡು ಹೊರಟವರಿಗೆ ದುಃಖ ಉಕ್ಕಿ ಬಂತು. ಅಮ್ಮ, ಅಳೋದು ಯಾತಕ್ಕೆ? ಒಂದೇ ವಾರ ಅಷ್ಟೇ, ನಾವು ಬಂದ ಮಾರನೇ ದಿನನೇ ನಿನ್ನನ್ನು ಇಲ್ಲಿ ಕರ್ಕೊಂಡು ಬರ್ತೀವಿ ಎಂದ ರವಿ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮನ್ನು ಅಲ್ಲೇ ಬಿಟ್ಟು ನಮ್ಮ ಕರ್ತವ್ಯದಿಂದ ಹಿಂದೆ ಸರಿತೀವಿ ಅಂತ ಅಂದ್ಕೊಂಡು ಬಿಡಬೇಡಿ, ವಾಪಸ್ ಕರ್ಕೊಂಡು ಬರ್ತೀವಿ. ನಿಮ್ಮ ಮಗ ಏನು ಯಾವ್ಯಾವುದೋ ಆಶ್ರಮದಲ್ಲಿ ಬಿಡ್ತಾ ಇಲ್ಲ, ಒಳ್ಳೆ ಹೈಟೆಕ್ ಆಶ್ರಮ ಅದು. ನಿಮಗೆ ವಯಸ್ಸಾಗದೇ ಇದ್ದಿದ್ದರೆ ನಮ್ಮ ಜೊತೆನೇ ಕರ್ಕೊಂಡು ಹೋಗ್ತಿದ್ವಿ ಎಂದ ಸೊಸೆಯ ಮುಖ ನೋಡಿ ನಿಟ್ಟುಸಿರು ಬಿಟ್ಟರು ಸಹನಾ. ಒಂದು ವಾರ ಕಳೆದಿತ್ತು. ಟ್ರಿಪ್ ಮುಗಿಸಿ ಬಂದ ರವಿ ರಜನಿ ಸಹನಾ ಅವರನ್ನು ಕರೆದುಕೊಂಡು ಹೋಗಲು ಬಂದರು. ಬನ್ನಿ ರವಿಯವರೇ, ಆದರದಿಂದ ಸ್ವಾಗತಿಸಿದರು ವ್ಯವಸ್ಥಾಪಕರು. ನಮ್ಮ ಅತ್ತೆಯಿಂದ ನಿಮಗೇನು ತೊಂದರೆ ಆಗಿಲ್ಲ ತಾನೇ? ವಯಸ್ಸಾಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಕಿರಿಕಿರಿ, ದೇಶಾವರಿ ನಗೆ ಬೀರುತ್ತಾ ಹೇಳಿದಳು ರಜನಿ. ಇಲ್ಲ ಇಲ್ಲ, ಅವರಿಂದ ನಮಗೆಂತ ತೊಂದರೆ ಎಂದವರು ರವಿಯ ಕಡೆ ತಿರುಗಿ ನೋಡಿ, ಸಹನಾ ಅವರು ಈಗ ಇಲ್ಲಿಲ್ಲ ಎಂದವರ ಮುಖ ಗಾಬರಿಯಿಂದ ನೋಡಿದರು. ಇಲ್ಲಿಲ್ಲ ಅಂದರೆ ಎಲ್ಲಿಗೆ ಹೋದರು? ಮನೆ ಕೂಡ ಅವ್ರ ಹತ್ರ ಇರಲಿಲ್ಲ. ಅಯ್ಯೋ, ಮೈಮೇಲೆ ಬಂಗಾರ ಬೇರೆ ಇತ್ತು, ಎಲ್ಲಾದರೂ ವಾಕಿಂಗ್ ಅಂತ ಹೋಗಿ ಕಳೆದು ಹೋಗ್ಬಿಟ್ರಾ? ಗಾಬರಿಯಿಂದ ಕೇಳಿದಳು ರಜನಿ. ಇಲ್ಲಮ್ಮ, ಹಾಗೇನಿಲ್ಲ, ಇಲ್ಲಿ ಒಂದಷ್ಟು ಜನ ಸೇರಿಕೊಂಡು ಉತ್ತರ ಭಾರತದ ಯಾತ್ರೆ ಹೊರಟಿದ್ರು. ನಿಮ್ಮಮ್ಮ ಕೂಡ ಅವ್ರ ಜೊತೆ ಹೋಗಿದ್ದಾರೆ, ಇನ್ನೊಂದು ಇಪ್ಪತ್ತು ದಿನಕ್ಕೆ ವಾಪಸ್ ಬರ್ತಾರೆ, ನಿಧಾನವಾಗಿ ಹೇಳಿದರು ವ್ಯವಸ್ಥಾಪಕರು. ಅರೆ, ವಯಸ್ಸಾಗಿರೋರನ್ನ ನಮ್ಮ ಒಪ್ಪಿಗೆ ಇಲ್ಲದೆ ಹೇಗ್ರಿ ಕಳಿಸಿದ್ರಿ? ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ? ಕೂಗಿದ ರವಿ. ನೋಡಿ ರವಿ, ಅವ್ರಿಗೆ ಯಾವ ಕಾಯಿಲೆನೂ ಇಲ್ಲ, ಆರೋಗ್ಯವಾಗಿದ್ದಾರೆ. ಇಲ್ಲಿಂದ ಇಬ್ಬರು ಡಾಕ್ಟ್ರು, ಅಡುಗೆಯವರು ಎಲ್ಲ ಹೋಗಿದ್ದಾರೆ. ಎಲ್ಲ ಕಡೆ ಒಳ್ಳೆ ವ್ಯವಸ್ಥೆನೇ ಮಾಡಿದ್ದಾರೆ, ನೀವೇನು ಚಿಂತೆ ಮಾಡಬೇಡಿ, ಸಮಾಧಾನದಿಂದಲೇ ಹೇಳಿದರು. ಅವರಿಗೆ ಏನೋ ಹೇಳಲು ಹೊರಟ ರಜನಿಯನ್ನು ತಡೆದ ರವಿ ಇಪ್ಪತ್ತು ದಿನಗಳ ಬಳಿಕ ಬರುವುದಾಗಿ ಹೇಳಿದ. ಇಪ್ಪತ್ತು ದಿನಗಳ ಬಳಿಕ ರವಿ ರಜನಿ ಸಹನಾ ಅವರನ್ನು ಕರೆದೊಯ್ಯಲು ಬಂದರು. ಏನತ್ತೆ, ನಿಮಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ನಮಗೆ ಒಂದು ಮಾತು ಕೂಡ ಹೇಳದೆ ಟ್ರಿಪ್ಪಿಗೆ ಹೋಗಿದಾರಲ್ಲ, ಇಷ್ಟೊಂದು ಖರ್ಚು, ಈಗ ಅದನ್ನೆಲ್ಲ ರವಿನೇ ಕೊಡಬೇಕು ತಾನೇ? ಮೊದಲೇ ನಮ್ಮ ಟ್ರಿಪ್ ಖರ್ಚು, ಅದ್ರ ಮೇಲೆ ನಿಮ್ಮದು ಬೇರೆ ಎಂದು ಒಂದೇ ಸಮನೆ ಮಾತನಾಡತೊಡಗಿದಳು. ರವಿ, ಟ್ರಿಪ್ ದುಡ್ಡು ನಾನು ಕೊಟ್ಟಾಗಿದೆ ಕಣಪ್ಪ, ನೀನೇನು ಚಿಂತೆ ಮಾಡಬೇಡ ಎಂದರು ಸಹನಾ ಸಾವಧಾನವಾಗಿ. ಎಷ್ಟು ದುಡ್ಡಮ್ಮ? ನಿನ್ನ ಹತ್ರ ಎಲ್ಲಿತ್ತು ಅಷ್ಟೊಂದು ದುಡ್ಡು? ಅಚ್ಚರಿಯಿಂದ ಕೇಳಿದ ರವಿ.
ಮನೆ ಜಮೀನು ಮಾರಿದ ದುಡ್ಡು ನನ್ನ ಹೆಸರಲ್ಲೇ ಇದೆಯಲ್ಲಪ್ಪ, ನಾನು ಇಲ್ಲಿಗೆ ಬರುವಾಗ ಚೆಕ್ ಬುಕ್ ತೊಗೊಂಡು ಬಂದಿದ್ದೆ ಎಂದಾಗ ರಜನಿ ಆಘಾತಗೊಂಡಳು. ಅಂದರೆ ಇಪ್ಪತ್ತು ಲಕ್ಷ ಮನಸ್ಸಿನಲ್ಲೇ ಹೇಳಿಕೊಂಡಳು. ಅತ್ತೆ, ಅದನ್ನು ಹೆಂಗೆ ಖರ್ಚು ಮಾಡಿದ್ರಿ ನೀವು? ನಾಳೆ ನಿಮಗೇನಾದರೂ ಆದರೆ ನಿಮ್ಮ ಸಲುವಾಗಿ ಆ ದುಡ್ಡು ಬೇಕಲ್ವಾ? ಅದು ಅಲ್ಲದೆ ಆ ದುಡ್ಡು ರವಿಗೆ ಸೇರಬೇಕಾದ್ದು. ತಾನೆಲ್ಲಿ ಇರುವೆ ಎಂಬುದನ್ನು ಮರೆತು ಕೂಗಿದಳು. ನಾಳೆ ನನಗೇನಾದರೂ ಆದರೆ ಅನ್ನೋ ಯೋಚನೆ ನಿನಗೆ ಬೇಡಮ್ಮ, ಯಾಕೆ ಅಂದರೆ ಇನ್ನು ಮುಂದೆ ನಾನು ಇಲ್ಲೇ ಇರ್ತೀನಿ, ನಿರ್ಧಾರವಾಗಿ ನುಡಿದರು ಸಹನಾ. ಅಮ್ಮ ಯಾಕಮ್ಮ ಈ ಆಶ್ರಮದಲ್ಲಿರೋ ಕರ್ಮ ನಿನಗೆ ಯಾಕಮ್ಮ? ಮಗ ಅಂತ ನಾನಿಲ್ವಾ? ನಿನಗೆ ನಮ್ಮನೇಲಿ ಏನಂಥ ಕಷ್ಟ ಆಗಿದೆ? ರವಿ ಬೇಸರದಿಂದ ಹೇಳಿದ. ಇದ್ದೀಯಪ್ಪ ರವಿ, ಇಲ್ಲ ಅಂದೋರು ಯಾರು? ಆದರೆ ಮಗನಾಗಿ ಎಷ್ಟು ದಿನ ನನ್ನ ಜೊತೆ ಕೂತು ಎರಡು ಮಾತಾಡಿದ್ಯಾ? ಆ ಮನೆಯಲ್ಲಿ ಒಂಟಿಯಾಗಿ ಕೂತು ಊಟ ಮಾಡೋದಕ್ಕಿಂತ ಇಲ್ಲಿ ನಾಲ್ಕು ಜನದ ಜೊತೆ ಮಾತಾಡ್ತಾ ಊಟ ಮಾಡ್ತೀನಿ. ರಜನಿ ಹಾಕದ ಟಿ ವಿ ಧಾರಾವಾಹಿ ನೋಡ್ತಾ ಕೂರೋದಕ್ಕಿಂತ ಇಲ್ಲಿ ನನಗೆ ಬೇಕಾದ ಕಾರ್ಯಕ್ರಮ ನೋಡ್ಕೊಳ್ತೀನಿ. ನಾಲ್ಕು ಗೋಡೆಯೊಳಗೆ ಬಂದಿಯಾಗಿದ್ದು ಮಗನ ಮನೆಯಲ್ಲಿ ಇದ್ದೀನಿ ಅಂತ ಸಮಾಧಾನ ಮಾಡ್ಕೊಳ್ಳೋ ಬದಲು ಇಲ್ಲಿ ಸ್ವಲ್ಪ ಸ್ವತಂತ್ರವಾಗಿ ಉಸಿರಾಡ್ಕೊಂಡಿರ್ತೀನಿ. ಜೊತೆಗೆ ಇಲ್ಲಿ ಯಾರೂ ನನಗೆ ಪದೇ ಪದೇ ವಯಸ್ಸಾಗಿದೆ ಅಂತ ನೆನಪು ಮಾಡೋದಿಲ್ಲ. ಬೇಡವೆಂದರೂ ಕಣ್ಣೀರು ಉಕ್ಕಿತು. ಸಾರಿ ಅಮ್ಮ, ತಗ್ಗಿದ ದನಿಯಲ್ಲಿ ಹೇಳಿದ ರವಿ. ನಿನಗೆ ಕೊಡಬೇಕಾಗಿರೋದು, ಸಂಧ್ಯಾಂಗೆ ಕೊಡಬೇಕಾಗಿದ್ದು ಎಲ್ಲ ಅವರಿದ್ದಾಗಲೇ ಕೊಟ್ಟಾಗಿದೆ. ಈ ದುಡ್ಡು ನನಗೆ ಸೇರಿದ್ದು. ಕೈಕಾಲಲ್ಲಿ ಶಕ್ತಿ ಇರೋಷ್ಟು ದಿನ ನೆಮ್ಮದಿಯಾಗಿ ನಾಲ್ಕಾರು ಕಡೆ ಓಡಾಡಿಕೊಂಡು ಇರ್ತೀನಿ. ಶಕ್ತಿ ಕುಂದಿದಾಗ ಇಲ್ಲಿಯವರೇ ನೋಡ್ಕೊಳ್ಳೋ ವ್ಯವಸ್ಥೆ ಇದೆ, ನೋಡ್ಕೊಳ್ತಾರೆ, ದೃಢ ನಿರ್ಧಾರದಿಂದ ಹೇಳಿದರು ಸಹನಾ. ಅಮ್ಮ ಪ್ಲೀಸ್, ಇನ್ಮೇಲೆ ಆ ತಪ್ಪುಗಳಾಗದ ಹಾಗೆ ನೋಡ್ಕೊಳ್ತೀನಿ, ಪ್ಲೀಸ್ ಮನೆಗೆ ಬಾಮ್ಮ ಎಂದವನ ಕಣ್ಣಲ್ಲಿ ನಿಜವಾದ ಪಶ್ಚಾತ್ತಾಪದ ಕಣ್ಣೀರು ತುಂಬಿತ್ತು. ನಾನಿಲ್ಲಿ ನೆಮ್ಮದಿಯಾಗಿರ್ತೀನಿ ರವಿ, ಸಹನಾ ಹೇಳಿದಾಗ ಮತ್ತೇನೂ ಮಾತನಾಡದೆ ಅಲ್ಲಿಂದ ಹೊರಟಿದ್ದ ರವಿ. ಕಥೆ ಹೇಗನ್ನಿಸ್ತು? ಇಷ್ಟವಾಗಿದ್ದರೆ ಈ ಕಥೆನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ. Thank you.